ನೆಚ್ಚಿನ ಏಕಲವ್ಯನಿಗೆ 5ನೇ ವರ್ಷದ ಹುಟ್ಟುಹಬ್ಬ ಆಚರಣೆ. ತಾಲೂಕಿನ ಚಿಕ್ಕೋನಹಳ್ಳಿ ಗೇಟ್ ಬಳಿ ಇರುವ ನಿಕಟಪೂರ್ವ ಶಾಸಕ ಮಸಾಲ ಜೈರಾಮ್ ಅವರ ಫಾರ್ಮ್ ಹೌಸ್ನಲ್ಲಿ ಹಳ್ಳಿಕಾರ್ ತಳಿಯ ಹೋರಿ ಏಕಲವ್ಯನಿಗೆ ಇಂದು 5ನೇ ವರ್ಷದ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಿಸಿ ಹುಟ್ಟುಹಬ್ಬಕ್ಕೆ ಆಗಮಿಸಿದ ಎಲ್ಲರಿಗೂ ಸಿಹಿ ಹಂಚಲಾಯಿತು. ಇನ್ನು ಈ ಫಾರ್ಮ್ ಹೌಸ್ನಲ್ಲಿ 20ಕ್ಕೂ ಹೆಚ್ಚು ತಳಿಯ ಗೋವುಗಳಾದ ಹಳ್ಳಿಕಾರ್, ಪುಂಗನೂರು, ಮಲೆನಾಡು ಗಿಡ್ಡ, ಕಿಲ್ಲಾರಿ, ಗಿರ್ ಹೀಗೆ ಅನೇಕ ತಳಿಯ ಹಸುಗಳನ್ನು ಸಾಕಲಾಗಿದ್ದು, ಪ್ರತಿದಿನವೂ ಇವುಗಳ ಆರೈಕೆಗಾಗಿ 50ಕ್ಕೂ ಹೆಚ್ಚು ಕೆಲಸಗಾರರನ್ನು ಇಡಲಾಗಿದೆ. ಇದರ ಜೊತೆಗೆ ಇಂದು ಜನ್ಮದಿನ ಆಚರಿಸಿಕೊಂಡ ಹಳ್ಳಿಕಾರ್ ಹೋರಿ ಏಕಲವ್ಯ ಮಾಜಿ ಶಾಸಕ ಮಸಾಲಾ ಜಯರಾಮ್ ಅವರಿಗೆ ಅಚ್ಚುಮೆಚ್ಚಿನ ಗೆಳೆಯನೂ ಸಹ. ಮಸಾಲಾ ಜಯರಾಮ್ ಇವರಂತೂ ಸ್ನೇಹಮಯಿ, ಪ್ರಾಣಿಪ್ರಿಯರು, ಪರಿಸರ ಪ್ರಿಯರು, ತಾಲೂಕಿನ ಸ್ನೇಹಜೀವಿಯೂ ಸಹ ಆಗಿದ್ದಾರೆ. ಇನ್ನೊಂದು ಅಚ್ಚರಿ ಎಂದರೆ ಏಕಲವ್ಯನ ಹೋಲಿಕೆ ಮಾದರಿ ಪ್ರತಿಮೆಯಂತೂ ನಿಜವಾದ ಏಕಲವ್ಯ ಹೇಗಿದ್ದಾನೆ ಅದೇ ರೀತಿ ಯಾವುದೇ ಬೇರೆ ಹೋಲಿಕೆಗಳಿಲ್ಲದೆ ನಿಂತಿರುವ ಪ್ರತಿಮೆಯಂತೂ ಎಲ್ಲರನ್ನೂ ಅಚ್ಚರಿ ಮೂಡಿಸುತ್ತದೆ. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರ ಅನುಪಸ್ಥಿತಿಯಲ್ಲಿ ಮುಖಂಡರುಗಳಾದ ಕಾಳಂಜಳ್ಳಿ ಸೋಮಣ್ಣ, ತಿಮ್ಮೇಗೌಡರು, ಉಮೇಶ್, ಮಹೇಶ್, ಪ್ರದೀಪ್, ಯಡಿಯೂರಪ್ಪ ಹಾಗೂ ಫಾರಂ ಹೌಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಈರಣ್ಣ, ವೆಂಕಟೇಶ್, ಮಂಜುನಾಥ್, ನವೀನ್, ತನುಜ್ ಇನ್ನೂ ಅನೇಕ ಮಹಿಳಾ ಸಿಬ್ಬಂದಿಗಳು ಏಕಲವ್ಯನ ಹುಟ್ಟುಹಬ್ಬದಲ್ಲಿ ಉಪಸ್ಥಿತರಿದ್ದರು.
ಎರಡನೇ ಪೇಜಲ್ಲಿ. ಈಗಲೇ ಬಂದ್ಬಿಡುತ್ತೆ. ಈಗಲೇ ಅಂತ.
11 ವರ್ಷ.
ಮುಟ್ಟ ನೋಡಿದ್ರೆ ಉಮೇಶ್ ನಡೀತದೆ ಮೇಡಮ್ ದುಡ್ಡು.
Adivasi Giribabu Kalasena herbal hair oil. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ Adivasi Giribabu Kalasena herbal hair oil. Hunsur taluk, 1ನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7259291372, 7259291332.